ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು JPA finder methods ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ವೆರಿ ಇಂಪಾರ್ಟೆಂಟ್ ವಿಡಿಯೋ. ಅದರಲ್ಲಿ ನಾವು ಬೇರೆ ಬೇರೆ ಕೀವರ್ಡ್ಸ್ನ ಡಿಸ್ಕಸ್ ಮಾಡಿದ್ವಿ. ಫಾರ್ ಎಕ್ಸಾಂಪಲ್, ನಾವು ಯಾವ ರೀತಿ ಬಿಟ್ವೀನ್ ಕೀವರ್ಡ್ನ ಯೂಸ್ ಮಾಡ್ತೀವಿ, ಅದೇ ರೀತಿ ಆ್ಯಂಡ್ ಆಪರೇಟರ್ನ ಯೂಸ್ ಮಾಡ್ತೀವಿ, ಆರ್ ಆಪರೇಟರ್ನ ಯೂಸ್ ಮಾಡ್ತೀವಿ. ಸೊ ಈ ರೀತಿ ವೇರಿಯಸ್ ಕೀವರ್ಡ್ಸ್ನ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವೀಡಿಯೋಸ್ನ ಮಿಸ್ ಮಾಡಿದ್ರಿ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಫಸ್ಟ್ ಆ ವೀಡಿಯೋಸ್ನ ವಾಚ್ ಮಾಡಿರಿ. ಏನಕ್ಕೆ ಅಂತಂದರೆ ಈ ವಿಡಿಯೋ ನಿಮಗೆ ಅರ್ಥ ಆಗಬೇಕು ಅಂತಂದರೆ ಹಿಂದಿನ ವಿಡಿಯೋ ನಿಮಗೆಲ್ಲ ಕರೆಕ್ಟಾಗಿ ಗೊತ್ತಿರಬೇಕು. ಓಕೆ, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಓಕೆ, ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಟೂ ಇಂಪಾರ್ಟೆಂಟ್ ಕೀವರ್ಡ್ಸ್ ಇದ್ದಾವೆ, ಅದನ್ನು ಕೂಡ ಡಿಸ್ಕಸ್ ಮಾಡೋಣ. ಅದರಲ್ಲಿ one of the important keyword ಅಂದರೆ ಕಂಟೈನಿಂಗ್. ಕಂಟೈನಿಂಗ್ ನಾವು ತುಂಬ ಭಾಳ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ನೀವು ಜಾವಾ ಏನಾದರೂ ಕಲ್ತಿದ್ದೀರಾ, ಕೋರ್ ಜಾವಾ ಕಲ್ತಿದ್ದೀರಾ ಅಂತಂದರೆ ಸ್ಟ್ರಿಂಗಲ್ಲಿ ಒಂದು ಮೆಥಡ್ ಇದೆ, ಹೌದಾ? ಕಂಟೈನ್ಸ್ ಅಂತೇಳಿ, ಇನ್ಕ್ಲೂಡ್ಸ್ ಅಂತೇಳಿ, ಓಕೆನಾ? ಸೊ ಅದೇ ರೀತಿ ಈ ಒಂದು ಕೀವರ್ಡ್ ಕೂಡ ಸಿಮಿಲರಲ್ಲಿ ವರ್ಕ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಡೇಟಾಬೇಸಲ್ಲಿ ಎಷ್ಟೊಂದು ರೆಕಾರ್ಡ್ಸ್ ಇದೆ. ಇದರಲ್ಲಿ ರೆಕಾರ್ಡ್ಸಲ್ಲಿ ನಾನು ನೇಮ್ನ ಫೈಂಡ್ ಔಟ್ ಮಾಡಬೇಕಾಗಿರುತ್ತೆ. ಎಷ್ಟೋ ಸಲ ನಮಗೆ ಆ ಒಂದು ಸ್ಟೂಡೆಂಟ್ ನೇಮ್ ಗೊತ್ತಿರಲ್ಲ, ಬಟ್ ಆ ಸ್ಟೂಡೆಂಟ್ ನೇಮ್ನ ನಾವು ಕೀವರ್ಡ್ ಥ್ರೂ ಸರ್ಚ್ ಮಾಡ್ಬೋದಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಭೂಷಣ್ ಅಂತ ನೇಮ್ ಇದೆ, ಸ್ಟೂಡೆಂಟ್ ನೇಮ್ ಇದೆ. ಅಲ್ಲಿ ನಾನು HAN ಅಂತೇಳಿ ನಾನು ಸರ್ಚ್ ಮಾಡಿದೆ ಅಂತಂದರೆ HAN start ಆಗೋ ಎಲ್ಲ ಸ್ಟೂಡೆಂಟ್ ನೇಮ್ಸ್ನ ನಾನು ರಿಟ್ರೀವ್ ಮಾಡಬೇಕಾಗಿರುತ್ತೆ. ಬೇಸ್ಡ್ ಆನ್ ಸಮ್ ಕೀವರ್ಡ್ ಮೇಲೆ ನಾನು ಸರ್ಚ್ ಮಾಡಬೇಕಾಗಿರುತ್ತೆ. ಅಥವಾ ಯಾವುದೋ ಒಂದು ಪ್ರಾಡಕ್ಟ್ ಟೇಬಲ್ ಇರುತ್ತೆ ಅಂತ ಇಟ್ಕೊಳ್ಳಿ. ಪ್ರಾಡಕ್ಟ್ ಟೇಬಲಲ್ಲಿ ನಾನು ಯಾವುದೋ ಒಂದು ಲ್ಯಾಪ್ಟಾಪ್ನ ಸರ್ಚ್ ಮಾಡಬೇಕಾಗಿರುತ್ತೆ. ಎಷ್ಟೊಂದು ಲ್ಯಾಪ್ಟಾಪ್ಸ್ ಇರುತ್ತೆ. ಸೊ ಅದರಲ್ಲಿ ಲ್ಯಾಪ್ಟಾಪ್ ಅನ್ನೋ ಒಂದು ಕೀವರ್ಡ್ನ ಸರ್ಚ್ ಮಾಡಿದಾಗ ಎಲ್ಲ ಕಂಪ್ನಿ ಲ್ಯಾಪ್ಟಾಪ್ಸ್ ಕೂಡ ನಾನು ರೀಡ್ ಮಾಡ್ಬೋದು, ಓಕೆನಾ? ಈ ರೀತಿ ನಾನು ಒಂದು ಕೀವರ್ಡ್ನ ಯೂಸ್ ಮಾಡಿ ಸರ್ಚ್ ಮಾಡಬೇಕು ಅಂತಂದಾಗ ಯಾವ ರೀತಿ ನಾವು ಕ್ವೆರಿ ಮೆಥಡ್ನ ಕ್ರಿಯೇಟ್ ಮಾಡ್ತೀವಿ, ಓಕೆನಾ? ಅದನ್ನು ಚೆಕ್ ಮಾಡೋಣ. ಬಟ್ ಅದನ್ನು ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಏನು ಮಾಡೋಣ, SQL query ಯಾವ ರೀತಿ ಇರುತ್ತೆ ಚೆಕ್ ಮಾಡೋಣ. Okay, for example, select star from students table, students where ನೇಮ್ನ ನಾನು ಸರ್ಚ್ ಮಾಡಬೇಕು ಅಂದರೆ ನೇಮಲ್ಲಿ ಯಾವುದೋ ಒಂದು ಕೀವರ್ಡ್ನ ಆ್ಯಡ್ ಮಾಡಿ ಸರ್ಚ್ ಮಾಡಬೇಕಾಗಿರುತ್ತೆ. ವೇರ್ ನೇಮ್ ಲೈಕ್ ಆಪರೇಟರ್ನ ಯೂಸ್ ಮಾಡ್ತೀವಿ. ಸೊ ಲೈಕ್ ಅನ್ನೋದಿಲ್ಲಿ ಕೀವರ್ಡು ಅಥವಾ ಆಪರೇಟರ್ ಅಂತ ಕರಿತೀವಿ ನಾವು SQL. Double ಕೋಟ್ಸಲ್ಲಿ ನಾವು ಈ ಒಂದು ಪರ್ಸೆಂಟೇಜ್ ಮಧ್ಯದಲ್ಲಿ ಯಾವುದಾದ್ರೂ ಕೀವರ್ಡ್ನ ಬರಿಬೋದು. ಆ ಕೀವರ್ಡ್ ಬರೆದ್ವಿ ಅಂತಂದರೆ ಆ ಒಂದು ಕೀವರ್ಡ್ನ ನಾವು ಸರ್ಚ್ ಮಾಡ್ತಿದ್ದೀವಿ. ಫಾರ್ ಎಕ್ಸಾಂಪಲ್, ನೇಮ್ನಲ್ಲಿ ನಾನು ಏನು ಮಾಡ್ತೀನಿ, RA ಅನ್ನೋ ಒಂದು ಕೀವರ್ಡ್ನ ಸರ್ಚ್ ಮಾಡ್ತೀನಿ. ಓಕೆ, RA. ಇದನ್ನು ಈಗ ಎಕ್ಸಿಕ್ಯೂಟ್ ಮಾಡೋಣ. ಯಾವುದೆಲ್ಲ ರೆಕಾರ್ಡ್ಸ್ ನಮಗೆ ಫೆಚ್ ಆಗುತ್ತೆ ಚೆಕ್ ಮಾಡೋಣ. ಓಕೆ, ಸೊ ನೀವು ಚೆಕ್ ಮಾಡಿದಾಗ ನೋಡ್ಬೋದು, ಭರತ್ತಲ್ಲಿ RA ಅನ್ನೋ ಕೀವರ್ಡ್ ಇದೆ. ಓಕೆ, ಚೈತ್ರ ಅನ್ನೋದ್ರಲ್ಲಿ RA ಇದೆ, ರಮೇಶ್ ಅನ್ನೋದ್ರಲ್ಲಿ RA ಇದೆ, ಹೌದಾ? ಅದೇ ರೀತಿ ಅರವಿಂದ್ ಅನ್ನೋದ್ರಲ್ಲಿ RA ಇದೆ. ಓಕೆ, ಸೊ ಈ ರೀತಿ ನಾವು ಒಂದು ಕೀವರ್ಡ್ ಥ್ರೂ ನಾವು ಸರ್ಚ್ ಮಾಡಬೇಕು ಅಂತಂದಾಗ ನಾವೇನು ಮಾಡ್ತೀವಿ, ಲೈಕ್ ಆಪ್ರೇಟರ್ನ ಯೂಸ್ ಮಾಡ್ತೀವಿ SQL. But ನಾವಿದನ್ನು ಯಾವ ರೀತಿ JPA ಮೆಥಡಿಗೆ ಕನ್ವರ್ಟ್ ಮಾಡ್ಬೋದು, ಯಾವ ರೀತಿ ನಾವು ಫೈಂಡರ್ ಮೆಥಡ್ನ ಕ್ರಿಯೇಟ್ ಮಾಡ್ಬೋದು ಇದಕ್ಕೆ. ಓಕೆ, ಸೊ ಅದಕ್ಕೆ ಆಬ್ವಿಯಸ್ಲಿ ನಾವು ಡಾಕ್ಯುಮೆಂಟೇಷನ್ನ ನೋಡಬೇಕಾಗುತ್ತೆ. ಡಾಕ್ಯುಮೆಂಟೇಷನಲ್ಲಿ ಕಂಟೈನಿಂಗ್ ವರ್ಡ್ ಇದೆ. ಸೊ ಅವರೇ ಕೊಟ್ಟಿದ್ದಾರೆ find by first name containing. ಓಕೆನಾ? ಫಸ್ಟ್ ನೇಮ್ ಅನ್ನೋದಿಲ್ಲಿ ಕಾಲಮ್ ನೇಮ್ ಅಥವಾ ಫೀಲ್ಡ್ ನೇಮ್. ಕಾಲಮ್ ನೇಮ್ ಯಾವಾಗಲೂ ಫೀಲ್ಡ್ ಜೊತೆಗೆ ಮ್ಯಾಪ್ ಆಗಿರುತ್ತೆ. ಸೊ ಫಸ್ಟ್ ನೇಮ್ ಅನ್ನೋದಿಲ್ಲಿ ಫೀಲ್ಡ್ ನೇಮ್, ರೈಟ್? ಹಾಗಾದರೆ ನಾವು ನಮ್ಮ ಒಂದು ರೆಪಾಸಿಟರಿ ಒಳಗಡೆಗೆ ಸೇಮ್ ಫೈಂಡರ್ ಮೆಥಡ್ನ ಕ್ರಿಯೇಟ್ ಮಾಡೋಣ. ಫೈಂಡ್ ಬೈ, ನಾವು ಯಾವ ಥ್ರೂ ಫೈಂಡ್ ಮಾಡಬೇಕು? ನೇಮ್ ಥ್ರೂ, ಹೌದಾ? So find by name containing. Okay, ಇದಕ್ಕೆ ನಾವೇನು ಮಾಡ್ತೀವಿ, ಒಂದು ಕೀವರ್ಡ್ನ ಪಾಸ್ ಮಾಡ್ತೀವಿ. ನಾನು ಅದನ್ನು ಕೀವರ್ಡ್ ಅಂತ ಕರಿತೀನಿ. ಓಕೆ, ರಿಟರ್ನ್ ಮಾಡಿದಾಗ ನನಗೆ ಲೀಸ್ಟ್ ಆಫ್ ಸ್ಟೂಡೆಂಟ್ಸ್ ಸಿಗ್ತಾರೆ. ಓಕೆ, because ಒಬ್ಬರೇ ಸಿಗಲ್ಲ ನಮಗೆ ರೆಕಾರ್ಡ್, ಒಂದೇ ರೆಕಾರ್ಡ್ ಸಿಗಲ್ಲ ನಮಗೆ, ಮಲ್ಟಿಪಲ್ ರೆಕಾರ್ಡ್ ಸಿಗುತ್ತೆ. ಅದಕ್ಕೆ ನಾನು ಲೀಸ್ಟ್ ಅಂತ ಕನ್ಸಿಡರ್ ಮಾಡ್ತೀನಿ. ಈಗ ಇದನ್ನು ಕಾಲ್ ಮಾಡೋಣ. ಸೊ ಕಾಲ್ ಮಾಡೋದಕ್ಕೆ ಸರ್ವೀಸ್ ಲೇಯರಲ್ಲಿ ನಾನೇನು ಮಾಡ್ತೀನಿ, ಒಂದು ಮೆಥಡ್ನ ಬರಿತೀನಿ. Public student fetch students by keyword. Some meaningful ನೇಮ್ನ ಕೊಡ್ತಾ ಇದ್ದೀನಿ ನಾನು ಮೆಥಡ್ಡಿಗೆ. ಇಲ್ಲೇನು ಪಾಸ್ ಮಾಡ್ತೀನಿ, ಕೀವರ್ಡ್ನ ಪಾಸ್ ಮಾಡ್ತೀನಿ. ಕೀವರ್ಡ್ ಇಲ್ಲಿ student repository dot find by name containing. Okay, ಇದಕ್ಕೆ ಕೀವರ್ಡ್ನ ಪ್ಯಾರಾಮೀಟ್ರಾಗಿ ಪಾಸ್ ಮಾಡೋಣ. ಈಗ ನಮಗೆ ರಿಟರ್ನ್ ಬರೋದು ಲೀಸ್ಟ್ ಆಗಿರೋದ್ರಿಂದ ಅದನ್ನು ಡೈರೆಕ್ಟಾಗಿ ರಿಟರ್ನ್ ಮಾಡ್ತೀನಿ. ಈಗ ಸೇವ್ ಮಾಡೋಣ. ಸೇವ್ ಮಾಡಿದ ಮೇಲೆ ಸ್ಟೂಡೆಂಟ್ ಕಂಟ್ರೋಲರಲ್ಲಿ ನಾನೇನು ಮಾಡ್ತೀನಿ, ಮೇಲ್ಗಡೆಗೆ ಒಂದು ಕಂಡೀಷನ್ ಬರಿತೀನಿ. If keyword is not equal to null, keyword. Okay, ಕೀವರ್ಡ್ನ first ನಾನು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ನಾನೇನು ಮಾಡ್ತೀನಿ, ಅದಕ್ಕೆ ರಿಕ್ವೆಸ್ಟ್ ಪ್ಯಾರಮ್ನ ಯೂಸ್ ಮಾಡ್ತೀನಿ. ರಿಕ್ವೆಸ್ಟ್ ಪ್ಯಾರಮ್. ಸೊ ಇದನ್ನು ರೆಕ್ವೈರ್ಡ್ ಫಾಲ್ಸ್ ಅಂತ ಮಾಡ್ತೀನಿ. ಓಕೆನಾ, it's not a mandatory parameter, ಹೌದಾ? ಸೊ ಇಲ್ಲಿ ಕೀವರ್ಡ್ನ ನಾನು ಪಾಸ್ ಮಾಡ್ತೀನಿ, ಪ್ಯಾರಾಮೀಟರ್ ಆಗಿ ಅಕ್ಸೆಪ್ಟ್ ಮಾಡ್ಕೊತೀನಿ ರಿಕ್ವೆಸ್ಟ್ ಪ್ಯಾರಮ್ ಆಗಿ. ಈಗ keyword, if the keyword is not equal to null, ಓಕೆನಾ, ಕೀವರ್ಡಲ್ಲಿ ಏನಾದರೂ ಇತ್ತು ಅಂತಂದರೆ ನಾನು ಕೀವರ್ಡ್ ಥ್ರೂ ಸರ್ಚ್ ಮಾಡಬೇಕು. ಅದಕ್ಕೆ student service dot fetch students by keyword. Okay, fetch students by keyword. Okay, ಇದಕ್ಕೆ ಕೀವರ್ಡ್ನ ಪಾಸ್ ಮಾಡೋಣ. ಸೊ ಇದರಿಂದ ಬರೋ ರಿಸಲ್ಟ್ ನಾನು ಡೈರೆಕ್ಟಾಗಿ ರಿಟರ್ನ್ ಮಾಡ್ತೀನಿ. ಓಕೆ, ಸೊ ಇದನ್ನು ಸೇವ್ ಮಾಡೋಣ. ಸೇವ್ ಮಾಡಿ ಅಪ್ಲಿಕೇಶನ್ನ ರೀಸ್ಟಾರ್ಟ್ ಮಾಡೋಣ. ಓಕೆ, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ, ನೋಡ್ಬೋದು ನೀವು. ನಾನೇನು ಮಾಡ್ತೀನಿ, ಪೋಸ್ಟ್ ಮ್ಯಾನ್ ಓಪನ್ ಮಾಡ್ತೀನಿ. ಪೋಸ್ಟ್ ಮ್ಯಾನಲ್ಲಿ ನಾನು ಇದನ್ನೆಲ್ಲ ರಿಮೂವ್ ಮಾಡಿಬಿಡ್ತೀನಿ. ರಿಮೂವ್ ಮಾಡಿ ಕೀವರ್ಡಿಂದ ನಾವು ಸರ್ಚ್ ಮಾಡೋಣ. ಓಕೆ, ನಾನೇನು ಮಾಡ್ತೀನಿ, keyword is equal to same ನಾನು RA ಅಂತ ಟೈಪ್ ಮಾಡ್ತೀನಿ. ಯಾಕಂದರೆ ನಾವು ಡೇಟಾಬೇಸಲ್ಲಿ ಆಲ್ರೆಡಿ ಕ್ವೆರಿ ಬರೆದಿದ್ದೀವಿ, 4 ರೆಕಾರ್ಡ್ಸ್ ಇದೆ ಅಂತ ನಮಗೆ ಗೊತ್ತಾಗಿದೆ. ಓಕೆ, ಇದನ್ನು ಎಕ್ಸಿಕ್ಯೂಟ್ ಮಾಡಿದಾಗ see I get a 4 records. Same Bharat ಇದರಲ್ಲೂ RA ಇದೆ, ಚೈತ್ರ RA ಇದೆ, ರಮೇಶ್ RA ಇದೆ, ಅದೇ ರೀತಿ ಅರವಿಂದ್. ಓಕೆ, ಸೊ ಅದೇ ರೀತಿ ಬೇರೆ ಕೀವರ್ಡ್ನ ಸರ್ಚ್ ಮಾಡೋಣ. ಫಾರ್ ಎಕ್ಸಾಂಪಲ್ ನಾನು CC ಅಂತ ಕೊಡ್ತೀನಿ, ಯಾವುದೂ ರೆಕಾರ್ಡ್ ಇರೋದೇ ಇಲ್ಲ. ಸೆಂಡ್ ಮಾಡೋಣ. See I get a empty record. Okay, so ಈ ರೀತಿ ನಾವು ಕೀವರ್ಡ್ ಥ್ರೂ ನಾವೇನಾದರೂ ಸರ್ಚ್ ಮಾಡಬೇಕು ಅಂತ ಕೀವರ್ಡ್ ಥ್ರೂ ನಾವು ಭಾಳ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಎಸ್ಪೆಷಲಿ ಸರ್ಚ್ ಮಾಡಬೇಕಾದ್ರೆ ನಾವು ಯಾವುದೋ ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಿರ್ತೀವಿ, ಅಲ್ಲಿ ಏನೋ ಒಂದು ಸ್ಟೂಡೆಂಟ್ಸ್ನ ಸರ್ಚ್ ಮಾಡಬೇಕಾಗಿರುತ್ತೆ, ಪ್ರಾಡಕ್ಟ್ನ ಸರ್ಚ್ ಮಾಡಬೇಕಾಗಿರುತ್ತೆ, ಅಥವಾ ಏನೋ ಬೇರೆ ಐಟಮ್ಸ್ನ ಸರ್ಚ್ ಮಾಡಬೇಕಾಗಿರುತ್ತೆ. ಆ ಟೈಮಲ್ಲಿ ನಾವೇನು ಮಾಡ್ತೀವಿ, ಕಂಟೈನ್ಸ್ನ ಯೂಸ್ ಮಾಡ್ತೀವಿ. ಓಕೆ, I hope ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ ಯಾವ ರೀತಿ ನಾವು ಕಂಟೈನ್ನ ಯೂಸ್ ಮಾಡೋದು, ಕಂಟೈನಿಂಗ್ ಕೀವರ್ಡ್ನ ಯಾವ ರೀತಿ ಯೂಸ್ ಮಾಡೋದು ಅಂತೇಳಿ. ಓಕೆ, ಹಾಗಾದರೆ ಇನ್ನೊಂದೆರಡು ಕೀವರ್ಡ್ಸ್ ಇದಾವೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಡಿಸ್ಕಸ್ ಮಾಡಿ ನಾವು JPA finder ಮೆಥಡ್ಸ್ನ ಇಲ್ಲಿಗೆ ರ್ಯಾಪಪ್ ಮಾಡೋಣ. ನೆಕ್ಸ್ಟು ಬೇರೆ ಬೇರೆ ಕಾನ್ಸೆಪ್ಟ್ಸ್ ಕಲಿಯೋದಿದೆ, ಅದನ್ನು ಡಿಸ್ಕಸ್ ಮಾಡೋಣ. Thank you.
ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಹಾಗೆಯೇ ನೀವು ವೀಡಿಯೋಸ್ನ ಎಂಜಾಯ್ ಮಾಡ್ತಿದ್ದೀರಾ ಅಂತಂದರೆ ಕಾಮೆಂಟ್ಸಲ್ಲಿ ಹೇಳ್ರಿ, ನನಗೂ ಮೋಟಿವೇಶನ್ ಸಿಕ್ಕಂಗಾಗುತ್ತೆ, ಇನ್ನಷ್ಟು ಜಾಸ್ತಿ ವೀಡಿಯೋಸ್ನ ಕ್ರಿಯೇಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. Thank you.